ಪ್ರಚಾರದ ವೇಳೆ ಗೋಳೂರಿನಲ್ಲಿ ತಮಾಷೆಯೊಂದು ನಡೀತು. ಅಭ್ಯರ್ಥಿ ಕಳಲೆ ಕೇಶವಮೂರ್ತಿಯನ್ನ ಸಿಎಂ ಸಿದ್ದರಾಮಯ್ಯ ಹೊಗಳ್ತಾ ಇದ್ರು. ಈ ವೇಳೆ ಗ್ರಾಮಸ್ಥನೊಬ್ಬ ಬಂದು ಸರ್ ಅವರಿಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳಿದ್ರು. ಈ ಮಾತನ್ನ ಕೇಳಿ ಗಾಬರಿಯಾದ ಸಿಎಂ ಏನಯ್ಯ ಮದುವೆ ಆಗಿಲ್ವೇನಯ್ಯ ನೀನು ಅಂತ ಕೇಶವಮೂರ್ತಿಗೆ ಪ್ರಶ್ನೆ ಮಾಡಿದ್ರು.
ಕೇಶವಮೂರ್ತಿ ಇವರೇನು ನಿಮ್ ಪರಿಚಯ ಇದೆ, ನಿಮ್ಗೆ ಎಲ್ರಿಗೂ ಕೂಡ ಪರಿಚಯ ಇರ್ತಕ್ಕಂಥವ್ರು. ಕೇಶವಮೂರ್ತಿ ಇವರು ನಮ್ಮ ಅಭ್ಯರ್ಥಿ ಕೇಶವಮೂರ್ತಿ ಇವರೇನು ನಿಮ್ ಪರಿಚಯ ಇದೆ, ನಿಮ್ಗೆ ಎಲ್ರಿಗೂ ಕೂಡ ಪರಿಚಯ ಇರ್ತಕ್ಕಂಥವ್ರು. ಕೇಶವಮೂರ್ತಿ ಇವರು ನಮ್ಮ ಅಭ್ಯರ್ಥಿ, ಬಹಳ ಒಳ್ಳೆ ಮನುಷ್ಯ, ಸರಳ ವ್ಯಕ್ತಿ, ಸ್ಥಳೀಯ, ಮತ್ತೆ ಎಲ್ಲರ ಜೊತೆಲೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಬದುಕ್ತಕ್ಕಂಥವನು. ಶ್ರೀಮಂತಿಕೆ ಏನಿಲ್ಲ. ನಿಮ್ಗೆಲ್ಲ ಮದುವೆ ಆಗಿಲ್ವೇನೆ ನೀನು? ಆದ್ರಿಂದ ಆಸ್ತಿ ಸಂಪಾದನೆ ಮಾಡ್ಬೇಕು, ಇನ್ನೇನೋ ಮಾಡ್ಬೇಕು, ಮಕ್ಕಳಿಗೆ ಲೂಟಿ ಹೊಡೆದು ಇಟ್ಕೋಬೇಕು ಅನ್ನೋದೇನಿಲ್ಲ ಅವನಿಗೆ. 30 ವರ್ಷ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ಕೊ ಬಂದಿದ್ದಾರೆ. ಬಹಳ ಯೋಗ್ಯವಾದಂತ ವ್ಯಕ್ತಿ. ಅಂತ ವ್ಯಕ್ತಿಯನ್ನ ಕಾಂಗ್ರೆಸ್ನ ಅಭ್ಯರ್ಥಿಯನ್ನಾಗಿ ಮಾಡಿದೀವಿ. ಇವ್ರಿಗಿಂತ ಒಳ್ಳೆ ಅಭ್ಯರ್ಥಿ ಸಿಕ್ಬೇಕಾ ನಿಮಗೆ?